ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಗತ್ಯ ಇರೋವಾಗ ಖಂಡಿತ ಸಹಾಯ ಮಾಡ್ಬೇಕು. ಯಾವ ಸಂಬಂಧವನ್ನು ದೂರ ಮಾಡ್ಕೊಳ್ಬಾರ್ದು. ಆದ್ರೆ ಅನಾವಶ್ಯಕವಾಗಿ ಅದರಲ್ಲಿ ದೂರ್ಬಾರ್ದು. ಅನಾವಶ್ಯಕವಾದ ವಿಚಾರಗಳು, ಬೇಡವಾದ ಮಾತುಗಳ ಜೊತೆ ಸಂಪರ್ಕ ತಗೊಳ್ಳೋದಕ್ಕಿಂತ ಯಾರಿಗ ಅಗತ್ಯ ಇರುತ್ತೋ, ಯಾರಿಗೆ ನಮ್ಮ ಸಹಾಯದ ಒಂದು ಹಸ್ತ ನಾವು ಚಾಚಬೇಕಾಗುತ್ತೋ ಅದನ್ನ ಖಂಡಿತ ಮಾಡ್ಬೇಕು. ಆದ್ರೆ ಅಲ್ಲಿ ಮೋಹ ಇರಬಾರ್ದು. ನಾವೇನೋ ಮಾಡ್ತಿದ್ದೀವಿ, ನಮ್ಮಿಂದ ಇವ್ರು ಬದುಕ್ತಾ ಇದ್ದಾರೆ, ಇವ್ರಿಗೆಲ್ಲ ನಾವ್ ಇಷ್ಟೊಂದು ಸಹಾಯ ಮಾಡಿದ್ವಲ್ಲ, ಯಾರಿಗೂ ನಿಯತ್ತೆ ಇಲ್ಲ ಅಂತ ಆ ಮನಸ್ಥಿತಿಗೆ ಬರ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಇದು ಸಹಾಯ ಮಾಡೋ ಮನಸ್ಸು ನಮ್ಗೆ ಅಮ್ಮ ಕೊಟ್ಟಿದ್ದಾರೆ, ನಾವು ಖಂಡಿತ ಮಾಡ್ತೀವಿ. ಅವ್ರು ಚೆನ್ನಾಗಾಗ್ಲಿ, ಖುಷಿಯಾಗಿರ್ಲಿ, ಅವ್ರ ಜೀವನವನ್ನ ಸುಖವಾಗಿ ಮಾಡ್ಕೊಂಡೋಗ್ಲಿ.
ಹ್ಮ್
ಆದ್ರೆ ಅಂತ ಏನಾದ್ರು ದೊಡ್ಡ ಸಮಸ್ಯೆಗಳು ಬಂದಾಗ್ಲೋ ಅಥವಾ ಅನಾವಶ್ಯಕವಾದ ಮಾತುಗಳು ಬಂದಾಗ ದಯವಿಟ್ಟು ನನ್ಗೆ ಅಲ್ಲಿ ಸಂಪರ್ಕ ಬೇಡ. ನಾವು ಹೀಗೆ ಹೇಗಿರ್ತೀವೋ ಹಾಗೆ ಇರೋಣ. ಅಗತ್ಯ ಬಿದ್ರೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ಸಹಾಯ ಮಾಡೋದ್ರಲ್ಲಿ ಯಾವುದೇ ಭಾವನೆ ಇರೋದಿಲ್ಲ, ನಿರ್ಗುಣ ಭಾವ ಇರ್ಬೇಕು. ಒಂದು ಹೆಚ್ಚು ಇಲ್ಲ, ಒಂದು ಕಡಿಮೆನೂ ಇಲ್ಲ. ಇದು ದೇವರು ನನಗೂ ಕೊಟ್ಟಿರೋಂಥ ಒಂದು ಪರೀಕ್ಷೆ ಇರ್ಬೋದು, ಅಥವಾ ನನಗೆ ನನ್ನ ಒಂದು ನನ್ನ ಒಂದು ಸ್ಥಿತಿನ, ಮಾನಸಿಕ ಸ್ಥಿತಿ ಆಗ್ಲಿ, ನನ್ನ ವ್ಯಕ್ತಿತ್ವ ಆಗ್ಲಿ, ನಾನು ರೂಢಿಸ್ಕೊಳ್ಳೋದ್ರ ದೊಡ್ಡ ಮಟ್ಟದಲ್ಲಿ ರೂಢಿಸ್ಕೊಳ್ಬೇಕು. ಹಾಗಾದ್ರೆ ನಾನು ಸಹಾಯ ಮಾಡ್ತೀನಿ. ಆದ್ರೆ ಯಾವುದನ್ನೇ ನಾನು ಬಯಸೋದಿಲ್ಲ. ಅಥವಾ ಅವ್ರು ತುಂಬಾ ಚೆನ್ನಾಗಿರ್ಬೇಕು, ನಾನು ಸಹಾಯ ಮಾಡ್ದೆ ಇಷ್ಟು ನಾವೆಲ್ಲ ತೊಂದರೆ ಮಾಡಿದ್ರು ನನ್ನನ್ನ ಹೊಗಳ್ಬೇಕು, ಇವ್ರು ಬಂದ್ ನನಗ್ ಸಹಾಯ ಮಾಡ್ಬಿಟ್ರಲ್ಲ ಅಂತ ಆ ರೀತಿ ಎಲ್ಲರ ಹತ್ರ ಹೇಳ್ಕೊಳ್ಬೇಕು. ಅಥವಾ ಮತ್ತೆ ಬಂದು ಇಲ್ಲ ನಮ್ ತಪ್ಪಾಯ್ತು ಅಂತ ಬಂದು ಮತ್ತೆ ಇದ್ ಮಾಡ್ಕೊಳ್ಬೇಕು, ಸಂಬಂಧ ಬೆಳೆಸ್ಬೇಕು. ಅಥವಾ ನಾವೇನೋ ದೊಡ್ಡದಾಗಿ ಎಲ್ಲ ಮಾಡಿದೀವಿ ನೋಡಿ, ನಮ್ಮ ಮನೆಯವ್ರಿಗಾಗ್ಲಿ ನಂಗಾದ್ರೂ ಇಷ್ಟು ದೊಡ್ಡ ಮನಸ್ಸಿದೆ ಅಂತ ಯಾರಾದ್ರೂ ಒಂಚೂರು ಅನ್ಕೊಳ್ಳಿ, ಇದು ಯಾವ್ದು ಬಾ ಬೇಡ. ಹಾಗೆ ಹಾಗೆ ಮಾಡ್ಬಿಡ್ಬೇಕು. ಇದು ಸಂಬಂಧಗಳನ್ನ ದೂರ ಮಾಡ್ಕೊಳಕ್ ಆಗೋದಿಲ್ಲ. ರಕ್ತ ಸಂಬಂಧ ಯಾವತ್ತಿದ್ರೂ ಅದು ವಂಶ ಪಾರಂಪರ್ಯವಾಗಿ ಬರ್ತಾನೆ ಇರುತ್ತೆ, ಅದನ್ನ ದೂರ ಮಾಡಿ ಬದುಕಕ್ಕಾಗಲ್ಲ.
ಹ್ಮ್
ಬಟ್ ನಮಗ್ ಬೇಡ ಅಂದಾಗ ನಾವು ಶಾಂತವಾಗಿರ್ಬೇಕು ಅಂದ್ರೆ ಆ ಕನೆಕ್ಟಿವಿಟಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಆದ್ರೆ ಅಗತ್ಯ ಇದ್ದಾಗ ನಾವು ಮಾಡ್ಬೇಕಾಗುತ್ತೆ ನಮ್ಮ ಕೈಲಾದ ಮಷ್ಟ ಮಟ್ಟಿಗೆ. ತುಂಬಾ ಜನ ಇಲ್ಲ ಅಂತಂದ್ರೆ ಎಲ್ಲೆಲ್ಲೋ ಸಾಲ ಸೋಲ ಮಾಡಿ ಇನ್ನೊಂದ್ ಮಾಡಿ ಇನ್ನೊಂದ್ ಮಾಡಿ ಸಿಕ್ಕಾಗ ಅಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಷ್ಟು ಸಹಾಯವನ್ನ ಅದು ಮಾತಿನಲ್ಲೂ ಮಾಡ್ಬೋದು, ಪ್ರಾರ್ಥನೆಯಲ್ಲೂ ಮಾಡಬಹುದು, ಹಣದ ವಿಚಾರದಲ್ಲೂ ಮಾಡಬಹುದು. ಈ ರೀತಿ ಯಾವುದೋ ಒಂದು ಅವ್ರಿಗೆ ಏನಾಗುತ್ತೋ ಅದು ಸಾಧ್ಯವಾದಷ್ಟು. ಈಗ ಅಡುಗೆ ಮಾಡ್ಕೊಂಡು ಹೋಗಿ ಕೊಡ್ಬೋದು, ಆ ಮಗು ಹತ್ರ ಕುತ್ಕೊಂಡು ನಾಲ್ಕು ಮಾತಾಡ್ಬೋದು, ಭರವಸೆ ಕೊಡಬಹುದು. ಅದಕ್ಕೆ ಏನಾದ್ರು ಒಂದು ಓದಿ ಹೇಳಿ ಈ ತರ ಇರುತ್ತೆ ಜೀವನ, ಯಾವತ್ತು ಡಿಪ್ರೆಷನ್ಗೆ ಹೋಗ್ಬಾರ್ದು, ಬೇಗ ಗುಣ ಆಗ್ತೀಯ ಅಂತ ಪ್ರಾರ್ಥನೆ ಮಾಡ್ಬೋದು.
ಹ್ಮ್
ಈ ರೀತಿ ಸಹಾಯವನ್ನ ಎಲ್ಲಾ ರೀತಿನಲ್ಲೂ ಮಾಡಬಹುದು. ಆದ್ರೆ ಒನ್ಸ್ ಅವ್ರು ಆರೋಗ್ಯವಾಗಿದ್ದಾಗ ಮತ್ತೆ ನಾರ್ಮಲ್ ಆಗಿರ್ಬೇಕು. ಮತ್ತೆ ಅದನ್ನ ಜಾಸ್ತಿ ಮತ್ತೆ ಆ ಏನೋ ಅಟ್ಯಾಚ್ಮೆಂಟ್ ಅಂತ ಬೆಳೆಸ್ಕೊಂಡು ಹೋದ್ರೆ ಮತ್ತೆ ಅದೇ ತರ ಆಗ್ತಾ ಇರುತ್ತೆ.
ಹ್ಮ್
ಯಾರ್ದು ಜೀವನ ಹೀಗೆ ಇರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ನಾವು ಎಷ್ಟು ಮಾಡ್ತೀವೋ ಅಷ್ಟು ವಾಪಸ್ ಬಂದೇ ಬರುತ್ತೆ. ಸೊ ಬೇರೆಯವರು ನಿಮ್ಗೆ ತೊಂದರೆ ಆದಾಗ ಅವರು ಅದೇ ರೀತಿ ಯೋಚನೆ ಮಾಡ್ಕೊಂಡು ದೂರ ಉಳ್ಕೊಂಡ್ರೆ ಸಂಬಂಧಕ್ಕೆ ಬೆಲೆನೇ ಇರೋದಿಲ್ಲ. ಅದಕ್ಕೆ ನಿಮ್ಮ ಕರ್ತವ್ಯವನ್ನ ನೀವು ಚಾಚು ತಪ್ಪದೆ ಮಾಡಿ. ನೀವು ಸಂತೋಷವಾಗಿ ನಗುಮುಖದಿಂದ ಹೋಗಿ ನಗುಮುಖ ಮುಖದಿಂದನೇ ವಾಪಸ್ ಬನ್ನಿ, ಎಂಥದ್ದು ಇರೋದಿಲ್ಲ.
ಖಂಡಿತ ಗೌರಮ್ಮ,
ನಿಮ್ಮ ಜೊತೆ ಅಮ್ಮನವರು ಇರ್ತಾರೆ. ಸೊ ಇಲ್ಲಿ ಇಂತಹ ಪರಿಸ್ಥಿತಿಗಳಲ್ಲಿ ನಮ್ಮ ಒಂದು ವ್ಯಕ್ತಿತ್ವ ಜಾಸ್ತಿ ಆಗಿರ್ಬೇಕು.
ಖಂಡಿತ ಗೌರಮ್ಮ.
ಅಲ್ಲಿ ಹಠ ಆಗ್ಲಿ, ಬೇಜಾರು, ನೆಗೆಟಿವ್ ಎನರ್ಜಿ ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ.
ಇಲ್ಲಿ ಅದನ್ನೆಲ್ಲ ಮೆಟ್ಟಿ ನಿಲ್ಬೇಕು, ಆ ಶಕ್ತಿಯನ್ನ ನಾವು ಪಡ್ಕೊಂಡಿರ್ಬೇಕು. ಈಗ ನೆಗೆಟಿವ್ನ ನಮ್ ಜೊತೆ ತಗೊಂಡ್ಬರ್ತೀವಿ, ಇಲ್ಲ ಯಾಕೆ ಬರ್ಬೇಕು, ನಾನೀಗ ಆ ತಾಯಿಯ ಮಗಳು, ನಾನು ತಾಯಿಯನ್ನ ನಾನು ಸ್ತುತಿ ಮಾಡ್ತಾ ಇದ್ದೀನಿ, ನನ್ ಜೊತೆ ನೆಗೆಟಿವಿಟಿ ಬರೋದಿಲ್ಲ, ಅದೇನಿದ್ರು ಅಲ್ಲೇ ಉಳ್ಕೊಳ್ತೆ, ಅದು ನನಗೆ ಬೇಕಾಗಿಲ್ಲ, ಯಾಕಂದ್ರೆ ನಾನು ಇವಾಗ ಸ್ವೀಕಾರ ಮಾಡೋ ಮನಸ್ಥಿತಿನಲ್ಲಿಲ್ಲ, ನಾನು ಒಳ್ಳೇದ್ ಮಾಡೋ ಮನಸ್ಥಿತಿನಲ್ಲಿದ್ದೀನಿ. ಅಕಸ್ಮಾತ್ ಬಂದ್ರು ಅಮ್ಮ ಇದ್ದಾರೆ ನನ್ ಜೊತೆ. ಈ ರೀತಿ ಯೋಚನೆ ಮಾಡೋದು ತುಂಬಾ ದೊಡ್ಡದಾಗಿರುತ್ತೆ. ಕಲಿತಾ ಇರೋದೇ ಅದನ್ನೆಲ್ವ, ರಾಗ ದ್ವೇಷ ಎಲ್ಲ ಬಿಡ್ಬೇಕು, ಅರಿಷಡ್ವರ್ಗಳನ್ನ ಗೆಲ್ಲಬೇಕು ಅನ್ನೋದೇ ಅಮ್ಮನವ್ರು ಹೇಳ್ಕೊಟ್ಟಿರೋದಲ್ಲ. ನಮ್ಮ sanatana dharma, ನಮ್ಮ ಭಗವದ್ಗೀತೆ, ಉಪನಿಷತ್ತುಗಳು, ಈ ಸಹಸ್ರನಾಮಗಳು ಹೇಳೋದೆಲ್ಲ ಒಂದೇ. ಮೋಹ ಬಿಡಿ, ದ್ವೇಷ ಬಿಡಿ, ಅಹಂಕಾರ ಬಿಡಿ, ಅಸೂಯೆ ಬಿಡಿ ಅಂತಾನೆ ಹೇಳ್ತಾ ಇರೋದು. ಇದಿರೋಷ್ಟು ದಿವಸ ನಾವು ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಯಾರು ಹೇಗಿರ್ತಾರೋ ಹಾಗೆ ಇರ್ಲಿ, ನಮ್ಮ ಮಟ್ಟಿಗೆ ನಾವ್ ಏನ್ ಮಾಡ್ಬೇಕೋ ಆ ಕರ್ತವ್ಯವನ್ನ ಮಾಡೋಣ. ಆ ರೀತಿ ನಮ್ಮ ಯೋಚನೆ ಇದ್ದಾಗ ಹಿಂದೆ ನಾವು ಹೇಗಿರ್ತೀವೋ ಗೊತ್ತಿಲ್ಲ, ಬಟ್ ಸಹಸ್ರನಾಮ ಕೇಳಿದಾಗ, ಭಗವದ್ಗೀತೆನ ಕೇಳಿದಾಗ ನಾವು ಚೇಂಜ್ ಆಗ್ಲಿಲ್ಲ ಅಂತಂದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸುಮ್ಮನೆ ಸಂಪ್ರದಾಯ, ಆಚಾರ ವಿಚಾರ ಅಂತ ಮಾತಾಡೋದಕ್ಕಿಂತ ಈ ದ್ವೇಷಗಳನ್ನ ಬಿಟ್ಟು, ಕೋಪ ಬಿಟ್ಟು ಬಾಂಧವ್ಯವನ್ನ ಉತ್ತಮ ರೀತಿನಲ್ಲಿ ಬೆಳೆಸ್ಕೊಳ್ಳೋದೇ ಸಾಧ್ಯ ಆಗೋಕೆ ಇದು ಖಂಡಿತ ಸಾಧ್ಯ ಆಗುತ್ತೆ. ಆದ್ರೆ ಎಲ್ಲರೂ ಅದನ್ನ ಒಪ್ಕೊಳ್ಬೇಕು. ಹಠ ಮಾಡ್ಕೊಂಡು ಈಗೋ ಇಟ್ಕೊಂಡು ಜೊತೆನಲ್ಲಿ ಬದುಕಿದ್ರೆ ಅದು ಬದುಕ ಅಲ್ವೇ ಅಲ್ಲ. ನಾನು ಎಲ್ಲರಿಗೂ ಹೇಳೋದಂಗೆ, ನಾವು ನಾವಾಗ ಬದುಕ್ತಾ ಇರೋಣ, ಯಾರಿಗಾದ್ರೂ ನಮ್ಮ ಅವಶ್ಯಕತೆ ಇದ್ದಾಗ ನಾವಿದೀವಿ ಅಂತ ಮುಂದೆ ಹೋಗೋಣ. ಇಲ್ಲ ಎಲ್ಲೋ ಏನೋ ಆಗೋಯ್ತು, ಏನೋ ಮಾಡ್ಬಿಟ್ರು, ಅದನ್ನೇ ನಾವು ಕ್ಯಾರಿ ಮಾಡ್ಕೊಂಡು ಲೈಫ್ ಲಾಂಗ್ ಹೋಗೋದಾದ್ರೆ ನಮ್ಮಲ್ಲಿ ಬದಲಾವಣೆ ಇಲ್ಲ. ನಾನು ಆಗ್ಲೇ ಒಂದ್ ಪ್ರಶ್ನೆ ಅಲ್ಲ, ಒಂದು ಮಾತು ಹೇಳ್ದೆ, ನಾವ್ ಎಷ್ಟು ಒಳ್ಳೆಯವ್ರಂತ ಕೇಳ್ಕೊಂಡಾಗ ಇಲ್ಲಿ ಅಸೂಯೆ ಇತ್ತಲ್ಲ, ದ್ವೇಷ ಇತ್ತಲ್ಲ, ಆಗ ನಾವು ಒಳ್ಳೆಯವರಾಗಕ್ ಸಾಧ್ಯನೇ ಇಲ್ವಲ್ಲ. ನಾವ್ ಯಾರಿಗೋ ದಾನ ಮಾಡ್ತಿರ್ತೀವಿ, ಪೂಜೆ ಮಾಡ್ತೀವಿ, ಮಡ್ಲಕ್ಕಿ ಕೊಡ್ತಾ ಇರ್ತೀವಿ, ಅಥವಾ ಅಡ್ಗೆ ಮಾಡಿ ಊಟ ಬಡಿಸ್ತಾ ಇರ್ತೀವಿ, ಒಂದು ಏನೋ ಹುಷಾರಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡ್ ಬರ್ತೀವಿ. ಬಟ್ ಆ ಆದ್ರೂ ಸಹ ನಮ್ಮ ಸಂಬಂಧಿಕರಲ್ಲೂ ನಾವ್ ಈ ತರ ದ್ವೇಷ ಮಾಡ್ತಾ ಇರ್ತೀವಿ, ಕೋಪವನ್ನ ತೋರಿಸ್ತಾ ಇರ್ತೀವಿ. ಅದನ್ನೆಲ್ಲ ಬಿಟ್ಟು ಬದುಕ್ಬೇಕು. ಸಾಧ್ಯ ಆದ್ರೆ ಅದು ಯಾವ್ದು ಜ್ಞಾಪಕಕ್ಕೆ ಬರಬಾರ್ದು. ಅವಶ್ಯಕತೆ ಇದೆಯಾ ಹೋಗ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು. ಆದ್ರೆ ನಾವು ಹೋಗಲ್ಲ, ಮಾಡಲ್ಲ, ಇದು ಕೋಪ, ಇದು ಅಸೂಯೆ ಅಂತ ತೋರ್ಸ್ಕೊಳಕ್ ಹೋಗ್ಬಾರ್ದು. ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಹೋಗೋಣ. ಕೋಪ ಇದ್ರೂ ಸಹ ಅದನ್ನ ಪಕ್ಕಕ್ಕಿಟ್ಟು ಒಂದು ಸಲ ಹೋಗ್ ಬಂದ್ರೆ ನಮ್ಮ ಕರ್ತವ್ಯ ನಡೆಯುತ್ತೆ, ನಾವು ಶಾಂತವಾಗಿರ್ತೀವಿ. ಇಲ್ಲ ಅಂತಂದ್ರೆ ಅಯ್ಯೋ ನಮ್ಮನ್ನ ಕರ್ದಿಲ್ವಲ್ಲ ಅಂತ ಒಬ್ರು, ಅಯ್ಯೋ ನಾವು ಬರ್ಲಿಲ್ವ ಅಂತ ಇನ್ನೊಬ್ರು ಯೋಚನೆ ಮಾಡಿ ಅದೇ ನೆಗೆಟಿವಿಟಿ ಆಗ್ಬೇಕು. ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಊರವ್ರನ್ನೆಲ್ಲ ಕರೀತಾರಂತೆ, ತನ್ನ ಓರ್ಗಿತ್ತಿನ ಮಾತ್ರ ಕರೆಯೋದಿಲ್ವಂತೆ. ಇಷ್ಟೆಲ್ಲ ಪೂಜೆ ಮಾಡಿ ಓರ್ಗಿತ್ತಿ ಏನ್ ಅನ್ಕೊಂಡ್ರು ಗೊತ್ತಾ, ಇವ್ರನ್ನೆಲ್ಲ ಕರೆದು ನನ್ನ ಒಬ್ಬಳು ಕರೆದು ಬಿಟ್ಟಿದ್ರೆ ಏನಾಗ್ತಿತ್ತು, ಪೂಜೆ ತಾನೇ ಮಾಡ್ತಾ ಇದ್ದಿದ್ದು, ನನ್ನನ್ನು ಕರೆದಿದ್ರೆ ನಾನು ಹೋಗ್ತಿದ್ನಲ್ಲ, ಇವಾಗ ಕರ್ದಿಲ್ವಲ್ಲ, ಈಗ ಅವ್ರ ಮನಸ್ಥಿತಿ ಹೆಂಗಿರ್ಬೇಕು ಹೇಳಿ. ಇವ್ರು ಮಾಡಿರೋ ಪೂಜೆಗೂ ಇಲ್ಲಿ ಇವ್ರು ಯೋಚನೆ ಮಾಡೋ ರೀತಿಗೂ ಕನೆಕ್ಟಿವಿಟಿ ಸಿಕ್ಕಿದ್ರೆ ಇವ್ರು ಮಾಡಿರೋ ಪೂಜೆ ಅಷ್ಟು ವೇಸ್ಟ್ ಆಗ್ಬಿಡುತ್ತೆ. ಯಾಕಂದ್ರೆ ಅವ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ, ನನ್ನನ್ನು ಕರ್ದಿಲ್ಲ, ನನ್ನನ್ನು ಬ ನನ್ನ ಬರಕ್ ಬಿಡಲಿಲ್ಲ, ಬೇರೆ ಎಲ್ಲರಿಗೂ ಪ್ರೀತಿ ತೋರಿಸಿದ್ರು, ಮಿಕ್ಕಿದ್ದವರೆಲ್ಲ ಇವ್ರಿಗೆ ಇಂಪಾರ್ಟೆಂಟ್ ಆದ್ರು ನನ್ನ ಮಾತ್ರ ಬಿಟ್ಬಿಟ್ರಲ್ಲ ಅಂತ ಹೇಳಿ ಪದೇ ಪದೇ ನೋಡ್ದಾಗ್ಲೆಲ್ಲ ದ್ವೇಷ ಕಾರೋದು, ಕೋಪ ಬರೋದು, ನನ್ನನ್ನು ಕರೆದಿಲ್ಲ ಇವ್ರು ಅಂತ ಪದೇ ಪದೇ ಕೆಟ್ಟ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಏನಾಗುತ್ತೆ, ಇವ್ರ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ.
ಆ ದ್ವೇಷದಿಂದನೇ, ಆ ಭಾವನೆಯಿಂದನೇ ಅವ್ರನ್ನ ನೋಡ್ತಾ ಇರ್ತಾರೆ. ಅವ್ರಿಗೆ ಒಳ್ಳೆ ಮನಸ್ಸು ಬರೋದಿಲ್ಲ ಅವಾಗ. ಅದಕ್ಕೆ ಕಾರಣ ಯಾರು? ಯಾರು ಕರೆದಿಲ್ವೋ ಅವ್ರೆ. ಅವ್ರದೆಲ್ಲ ಆ ಕೆಟ್ಟ ಭಾವನೆ. ನಾವು ಕರ್ದಿಲ್ವಲ್ಲ, ನಮ್ಮದು ಕೆಟ್ಟ ಭಾವನೆ. ಎಲ್ಲರನ್ನೂ ಕರೆದಾಗ ಅವ್ರನ್ನೂ ಕರೆದು ಬಿಟ್ಟಿದ್ದಿದ್ರೆ ಅವ್ರಿಗೆ ಆ ಮನಸ್ಥಿತಿ ಇರ್ತಿರ್ಲಿಲ್ವಲ್ಲ, ಅವ್ರಿಗೆ ಆ ಕೆಟ್ಟ ಭಾವನೆ ಬರೋದಕ್ಕೆ ನಾವೇ ಕಾರಣ ಆಗ್ಬಿಟ್ವಲ್ಲ. ಅದಕ್ಕೆ ಹೇಳ್ತೀವಿ, ಕರೆದ್ರೆ ಎಲ್ಲಾರ್ನು ಕರೆದು ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತ ಸುಮ್ಮನೆ ಬಿಡ, ಏನು ಮಾಡ್ಬಾರ್ದು. ಒಬ್ಬನ್ನ ಕರೆಯೋದು, ಒಬ್ಬನ್ನ ಬಿಡೋದು, ಒಬ್ರಿಗೆ ಅತಿ ಅತಿಥಿ ಸತ್ಕಾರ ತುಂಬಾ ಚೆನ್ನಾಗಿ ಮಾಡೋದು, ಇನ್ನೊಬ್ಬನ್ನ ಕೇವಲವಾಗಿ ನೋಡೋದು, ಹಗುರವಾಗಿ ನೋಡೋದು, ಈ ಕಿಂಚಿತ್ತೂ ನಾವು ಭೇದ ಭಾವ ಮಾಡ್ಬಾರ್ದು. ಎಲ್ಲರನ್ನೂ ಒಂದೇ ರೀತಿನಲ್ಲಿ ನೋಡ್ಬೇಕು. ಅದೇ ನಿಜವಾಗೂ ಒಳ್ಳೆತನ ಅಂತ ಹೇಳು. ಯಾರು ಯಾವ ಮಟ್ಟದಲ್ಲಾದ್ರೂ ಇರ್ಲಿ, ಯಾವ ಅಧಿಕಾರದಲ್ಲಾದ್ರೂ ಇರ್ಲಿ, ಯಾರು ಯಾವ ಕೆಲಸನಾದ್ರೂ ಮಾಡ್ತಾ ಇರ್ಲಿ, ಎಲ್ಲರನ್ನೂ ಒಂದೇ ಭಾವನೆಯಿಂದ ನೋಡ್ಬೇಕು. ನಾವೊಂದು ಪೂಜೆ ಮಾಡಿದ್ವಾ, ಒಂದು ಗೃಹಪ್ರವೇಶ ಮಾಡಿದ್ವಾ, ಒಂದು ಮದ್ವೆ ಮಾಡಿದ್ವಿ, ಎಲ್ಲನೂ ಕರೆಯೋಣ. ಬರೋದು ಬಿಡೋದು ಅವ್ರಿಷ್ಟ. ನಾವು ಕರೆದ್ರೆ ಅವ್ರು ಬರ್ತಾರೋ ಇಲ್ವೋ, ಅವ್ರ ನಮ್ಮ ಮೇಲೆ ಸಿಟ್ಟಿದೆ, ಅಥವಾ ನಾವ್ ಹೆಂಗ ಅವ್ರ ಮೇಲೆ ಸಿಟ್ಟು ಮಾಡಿದೀವಿ, ಅವ್ರು ಹೋಗಿ ಕರೆಯೋದು ಹೆಂಗಪ್ಪ, ಈಗೋ ಯಾಕೆ ಅಡ್ಡ ಬರ್ಬೇಕು ನಮ್ಗೆ? ಕರೆಯೋದು ನಮ್ಮ ಮನೇಲಿ ಒಂದು ಶುಭ ಕಾರ್ಯ ನಡೀತಾ ಇದೆ, ನಾವು ಹೋಗಿ ಕರಿಬೇಕು, ಬರಬೇಕು ಅಂತಾನು ನಾವು ತಾಕೀತ್ ಮಾಡ್ಬೇಕು. ಓ ಬಂದ್ರೆ ಬರ್ಲಿ ಬಿಟ್ರೆ ಬರ್ಲಿ ಅಂತ ಬೇಕಾಬಿಟ್ಟಿ ಕರಿಬಾರ್ದು. ನಾವು ಕರೆದ್ರು ಅವ್ರು ಬರೋದಿಲ್ಲ ಅಂತ ಅನ್ಕೊಳ್ಬಾರ್ದು, ಅಥವಾ ಎದುರು ಮಾತು ಬಿದ್ದಿರ್ಲಿ ಅಂತ ಅವ್ರು ಕರೆದು ಬರ್ಬಾರ್ದು. ಆಗ ಉದ್ದೇಶ ಏನಿರುತ್ತೆ, ಅವ್ರು ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಬಿಡು, ನಾವು ಕರ್ದಿದೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಉದ್ದೇಶ ಇರ್ಬಾರ್ದು. ನಾವು ಪ್ರೀತಿಯಿಂದಾನೇ ಕರಿಬೇಕು, ನೀವು ಬಂದ್ರೇನೆ ಒಳ್ಳೇದು ಅಂತ ಹೇಳ್ಬೇಕು ಅವರಿಗೆ, ಒಳಗಡೆಯಿಂದ ಮನಸ್ಸಿಟ್ಟು ಕರಿಬೇಕು. ಅವಾಗ ಅವ್ರು ಬರೋದು ಬಿಡೋದು ಮಿಕ್ಕಿದ್ದ ಅವ್ರ ವಿಚಾರ. ನಮ್ಮಲ್ಲಿ ಮಾತ್ರ ಕೋಪ, ಅಸೂಯೆ, ದ್ವೇಷ ಇರಬಾರ್ದು. ಅದನ್ನ ಕಿಂಚಿತ್ತು ನಾವು ಆ ಭಾವನೆಯಿಂದ ಯಾರನ್ನೂ ಕರಿಯಕ್ ಹೋಗ್ಬಾರ್ದು. ಕರ್ತವ್ಯ, ನೀವು ಬಂದ್ರೆ ಬಿಡಿ ಬಿಟ್ರೆ ಬಿಡಿ ಅಂತ ಹೇಳ್ಬಿಟ್ಟು ಮುಖ ಕೊಡ್ದಂಗೆ ಹೇಳ್ಬಿಟ್ಟು ಬರ್ಬಾರ್ದು. ಇಲ್ಲ, ನೀವು ಬಂದ್ರೇನೆ ಚೆನ್ನಾಗಿರುತ್ತೆ, ನಾವು ಬಂದು ನಿಮ್ಮನ್ನ ಕರಿತಾ ಇದೀವಲ್ಲ, ಆ ಪ್ರೀತಿಗೆ ಇನ್ನೆಲ್ಲ ಮರ್ತು ನೀವು ಬನ್ನಿ ಒಂದ್ಸಲ, ಚೆನ್ನಾಗ್ ಆಗೋಣ ಹೇಳೋದು ನಮ್ಮ ಕರ್ತವ್ಯ. ಮಿಕ್ಕಿದ್ದವ್ರು ಯೋಚನೆ ಮಾಡ್ಲಿ. ಎಷ್ಟೋ ಜನ ಆ ರೀತಿನೇ ಯೋಚನೆ ಮಾಡಿ ಕರೀತಾರಲ್ವಾ, ಏ ಹೋಗ್ ಕರೆದ್ಬಿಟ್ರೆ ಆಯ್ತು, ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ, ಈ ರೀತಿ ಯೋಚನೆ ಮಾಡಿ ಕರಿಬಾರ್ದು. ಬರಬೇಕು ಅನ್ನೋ ಉದ್ದೇಶದಿಂದ ಕರಿಬೇಕು.